ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಹನ್ನೆರಡನೇ ತಾರೀಖು ಅಂತ ಹೇಳಕ್ಕೆ ಈಗಾಗಲೇ ಭರ್ಜರಿಯಾಗಿ ಊರು ತುಂಬ ಖರ್ಚು ಹಾಕಿ ಎಲ್ಲ ಚಟುವಟಿಕೆ ಮಾಡ್ತಾರೆ ಆದರೆ ಈ ಯುವ ಕಾರ್ಯಕ್ರಮಕ್ಕೆ ಸರ್ಕಾರವನ್ನು ದುರ್ಬಳಕೆ ಮಾಡ್ತಾ ಇರೋದು ನಮ್ಮ ಕಣ್ಣಿ ನಮ್ಮ ಬರ್ತಾ ಇದೆ ಇದು ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಒಂದು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕ ಯೋಗೀಶ್ ಅಕ್ರಮವಾಗಿ ಎಲ್ಲ ಕಾಲೇಜುಗಳಿಗೆ ಹೋಗಿ ಕ್ಲಾಸ್ ರೂಮ್ಗೆ ಹೋಗಿ ಕ್ಲಾಸ್ ರೂಮಿನಲ್ಲಿ ಪರವಾಗಿ ಪಾಠ ಮಾಡಿ ನೀವು ನಿಧಿಗೆ ಬರಬೇಕು ಅಂತ ಕರೀತಾ ಇದ್ದೇವೆ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಈ ರೀತಿಯ ಅಕ್ರಮ ಪ್ರವೇಶ ಯಾವುದೇ ಸಂವಿಧಾನಕವಾಗಿರ್ತಕ್ಕಂಥ ಹುದ್ದೆ ಇದ್ದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಎಲ್ಲಿ ಮಾಡಬೇಕು ನಾವು ಎಲ್ಲ ಮಾಡಿದೀವಿ ಕಾಲೇಜಿನ ಹೊರಗಡೆ ಕಾಂಪೌಂಡ್ ಹೊರಗಡೆಗೆ ಗೇಟ್ ಹತ್ರ ನಿಂತ್ಕೊಂಡು ಸಹಿ ಸಂಗ್ರಹ ಇದ್ದ ಮಾಡಿದೀವಿ ಆದ್ರೆ ನೇರ ನೇರ ಕಾಲೇಜಲ್ಲಿ ಹೋಗಿ ಎಲ್ಲಿ ಶಿಕ್ಷಕರು ಪಾಠ ಮಾಡಬೇಕೋ ಮಾಡ್ತಾ ಇದ್ದಾರೆ ಒಂದು ಯಾರೇನ್ ಮಾಡ್ಬೇಕು ಇಲ್ಲಿ ಬರ್ತಕ್ಕಂಥವ್ರು ಯಾರು ಗ್ರಾಜ್ಯಾಗಿದ್ಯೋ ಯಾರು ಮೊನ್ನೆ ಇಪ್ಪತ್ಮೂರಕ್ಕೆ ಹೋಗಿದೆಯೋ ಅಂತವನ್ನ ಕರೀತಕ್ಕಂಥ ಒಂದು ಸಮಾವೇಶ ಅಲ್ಲಿ ಪಿಯು ಹುಡುಗಿವರಿಗೆ ಫಸ್ಟ್ ಇಯರ್ ಪಿಯುಸಿ ಸೆಕೆಂಡ್ ಇಯರ್ ಪಿಯುಸಿ ಹೋಗಿ ಪಾಠ ಮಾಡಿ ಅವ್ರಿಗೆ ಕರ್ಕೊಂಡ್ಬರುವಂತಹ ಕೆಲಸವನ್ನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ತಪ್ಪಿಸುವ ಕೆಲಸ ಇದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ರೀತಿ ಅಕ್ರಮ ಪ್ರವೇಶ ಕಾಂಗ್ರೆಸ್ನವರು ಮಾಡಿಸಿ ತಕ್ಷಣ ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಆಗ್ರಹಿಸಬೇಕು ನಂಬರ್ ಟು ಕಾಲೇಜುಗಳಿಂದ ಜನನ್ನ ಕರ್ಕೊಂಡ್ಬರ್ರಿ ಅಂತ ಹೇಳ್ಬಿಟ್ಟು ಇವರು ಮೌಖಿಕವಾಗಿ ಆರ್ಡರ್ ಕೊಡ್ತಾ ಇದ್ದಾರೆ ಪಾಪ ಎಲ್ಲಾ ಕಾಲೇಜಿನ ಪ್ರಿನ್ಸಿಪಾಲ್ಗಳು ಕೂಡ ತುಂಬಾ ಸಮಸ್ಯೆಯಲ್ಲಿದ್ದಾರೆ ಸರ್ ನಾವು ಕರ್ಕೊಂಡು ಹೋದ್ರೆ ರಿಸ್ಕ್ ಆದ್ರೆ ಏನು ನಮಗೊಂದು ಅಫಿಷಿಯಲ್ ಆಗಿ ಲೆಟರ್ ಕೊಡಿ ದಾಖಲೆ ಕಡೆ ಸರ್ಕ್ಯುಲರ್ ಕೊಡಿ ಅಂತ ಕೇಳಿದ್ರೆ ಇದುವರೆಗೂ ಯಾರು ಸರ್ಕ್ಯುಲರ್ ಕೊಟ್ಟಿಲ್ಲ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರೆ ನಾವು ಬಸ್ ಕಳಿಸ್ತೀವಿ ನೀವು ಕಳಿಸ್ಬೇಕು ಅಂತ ಪಾಪ ಪ್ರಿನ್ಸಿಪಾಲ್ಗಳು ಸಹ ಆಕ್ಸಿಡೆಂಟ್ ಆಗಿ ಇನ್ನೇನು ಆಗ ನಾನ್ ರೆಸ್ಪಾನ್ಸಿಬಿಲಿಟಿ ಆಗ್ತೀನಿ ನಂಗೊಂದು ಸರ್ಕ್ಯುಲರ್ ಆ ಸರ್ಕ್ಯುಲರ್ ಎಲ್ಲ ಅದನ್ನ ಇಲ್ಲ ಅಂತ ಹೇಳಿ ಮೌಖಿಕವಾಗಿ ಮಾಡ್ತಾ ಇದ್ದಾರೆ ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯ ಪ್ರವೇಶಿಸಿ ಕಾಂಗ್ರೆಸ್ ಕಾಂಗ್ರೆಸ್ನವರು ಈ ರೀತಿಯ ಸರ್ಕಾರದ ವೇದಿಕೆಯನ್ನ ದುರ್ಬಳಕೆ ಮಾಡುವ ನಿಲ್ಲಿಸಬೇಕು ವಿಶೇಷವಾಗಿ ಜ್ಯೋತಿಷ್ ಅವರು ಶಿವಮೊಗ್ಗದಲ್ಲಿ ಎಲ್ಲ ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ಬಿಟ್ಟು ಕಾಂಗ್ರೆಸ್ನ ವಿಚಾರವನ್ನು ಕೂರಿಸುವಂತ ಕೆಲಸ ಮಾಡ್ತಾರೆ ನಿಲ್ಲಿಸ್ಬೇಕು ಮಧ್ಯಪ್ರವಿಸಿ ದುಬಳಕೆ ಆಗ್ತಾ ಇದ್ದ ನಿಲ್ಲಿಸಿ ಸರ್ಕಾರದ ಡೈರೆಕ್ಟರೇಟ್ ಆಫ್ ಕಾಲೇಜಿಗೆ ಎಜುಕೇಶನ್ ಅಲ್ಲಿ ಶಿಕ್ಷಕರಿದ್ದಾರೆ ಅವ್ರ ಅವ್ರ ಏನ್ ಮಾಡಿ ಆದ್ರೆ ಸರ್ಕಾರ ಈ ತರ ಕಾಂಗ್ರೆಸ್ ಶಾಲಾ ಕಾಲೇಜು ಪ್ಲಾಟ್ಫಾರ್ಮ್ ಮಾಡಲು ಪ್ರಚಾರ ಮಾಡಲು ತಕ್ಷಣ ನಿಲ್ಲಿಸಬೇಕು ಹೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಆಗ್ರಹಿಸ್ತೇನೆ ಮತ್ತೆ ಈ ರೀತಿ ಅಕ್ರಮ ಪ್ರವೇಶ ಮಾಡುವಂತಡಿ ಪಿ ಜೆಡಿಪಿ ಅವರು ಕ್ರಮ ಅಂತ ನಾನು ಆಗ್ರಹಿಸ್ತೇನೆ